ಅನ್ಯ ರಾಜ್ಯದವರಿಗೆ, ಅನ್ಯ ಧರ್ಮದವರಿಗೆ ಕ್ಷೌರಿಕ ವೃತ್ತಿಯ ಪರವಾನಗಿ ನೀಡದಂತೆ ಮನವಿ. ಬೇರೆ ಬೇರೆ ರಾಜ್ಯಗಳಿಂದ ಆಗಮಿಸಿ ಇಲ್ಲಿ ಕ್ಷೌರಿಕ ವೃತ್ತಿ ಮಾಡುವವರಿಗೆ ಅಂಗಡಿ ತೆರೆಯಲು ಪರವಾನಗಿ ನೀಡಬಾರದು ಎಂದು ಸವಿತಾ ಸಮಾಜದ ಮೀಸಲಾತಿ ಹೋರಾಟ ಸಮಿತಿಯ ಪದಾಧಿಕಾರಿಗಳು ತಾಲೂಕು ಕಾರ್ಮಿಕ ನಿರೀಕ್ಷಕರಿಗೆ ಮನವಿ ಪತ್ರವನ್ನು ಸಲ್ಲಿಸಿದರು. ಶಿಡ್ಲಘಟ್ಟ ನಗರದ ಸಾರಿಗೆ ಬಸ್ ನಿಲ್ದಾಣದ ಬಳಿ ಇರುವ ಕಾರ್ಮಿಕ ನಿರೀಕ್ಷಕರ ಕಚೇರಿಗೆ ತೆರಳಿದ ಸವಿತಾ ಸಮಾಜದ ಬಂಧುಗಳು, ಕ್ಷೌರಿಕೆ ವೃತ್ತಿಯು ಧರ್ಮಾಧಾರಿತ ಕುಲ ಕಸುಬಾಗಿದೆ. ಆದರೆ ಇತ್ತೀಚಿನ ಹೊರ ರಾಜ್ಯದ ಬಂಡವಾಳಶಾಹಿಗಳು ಹಾಗೂ ಅನ್ಯ ಧರ್ಮದವರು ಕೂಡ ಕ್ಷೌರಿಕ ವೃತ್ತಿಗೆ ಬರುತ್ತಿದ್ದಾರೆ. ಇದರಿಂದ ಮೂಲ ವೃತ್ತಿದಾರರಿಗೆ ಅನ್ಯಾಯವಾಗುತ್ತಿದೆ. ಹಾಗಾಗಿ ಹೊರ ರಾಜ್ಯಗಳಿಂದ ಬರುವ ಮತ್ತು ವೃತ್ತಿಪರವಲ್ಲದ ಇತರೆ ಧರ್ಮದವರಿಗೆ ಇಲ್ಲಿ ಕ್ಷೌರಿಕ ವೃತ್ತಿಗೆ ಅಂಗಡಿ ತೆರೆಯಲು ಅನುಮತಿ ನೀಡಬಾರದು ಎಂದು ಮನವಿ ಪತ್ರವನ್ನು ಸಲ್ಲಿಸಿದರು. ಮನುಷ್ಯ ಹುಟ್ಟಿದಾಗಿಂದ ಸತ್ತು ಚಟ್ಟಕ್ಕೆ ಹತ್ತಿಸುವವರೆಗೂ ಕ್ಷೌರಿಕ ಸೇವೆ ಬೇಕಾಗುತ್ತದೆ. ಪ್ರಸಾಧನ ಕಲೆಯೂ ಕೂಡ ಕ್ಷೌರ ವೃತ್ತಿಯ ಕುಲಕಸುಬಿನೊಂದಿಗೆ ಬಂದಿದ್ದು, ಈ ವೃತ್ತಿಯನ್ನು ನಂಬಿಕೊಂಡು ನೂರಾರು ಕುಟುಂಬಗಳು ಬದುಕನ್ನು ಕಟ್ಟಿಕೊಂಡಿವೆ. ಆದರೆ ಇತ್ತೀಚಿನ ದಿನಗಳಲ್ಲಿ ಬಂಡವಾಳಶಾಹಿಗಳು, ಅನ್ಯಧರ್ಮೀಯರು ಈ ಕಸುಬಲ್ಲಿ ತೊಡಗಿಸಿಕೊಳ್ಳುತ್ತಿರುವುದು ಮೂಲ ಕುಲ ಕಸುಬುದಾರರಲ್ಲಿ ಆತಂಕವನ್ನು ಸೃಷ್ಟಿಸಿದೆ ಎಂದು ಹೇಳಿ ಮನವಿ ಪತ್ರವನ್ನು ಸಲ್ಲಿಸಿದರು. ಇದಕ್ಕೂ ಮೊದಲು ನಗರಸಭೆ ಪೌರಾಯುಕ್ತರು ಹಾಗೂ ಶಿಡ್ಲಘಟ್ಟ ನಗರ ಠಾಣೆಯ ಆರಕ್ಷಕ ಉಪನಿರೀಕ್ಷಕರಿಗೆ ಮನವಿ ಸಲ್ಲಿಸಿದರು. ಸವಿತಾ ಸಮಾಜದ ಮೀಸಲಾತಿ ಹೋರಾಟ ಸಮಿತಿಯ ಲೋಕೇಶ್, ಪವನ್ ಕುಮಾರ್, ಅನಿಲ್ ನಾಯಕ್, ಅರವಿಂದ್, ರಾಜಪ್ಪ, ಆನಂದ್, ನವೀನ್ ಇನ್ನಿತರೆ ಪದಾಧಿಕಾರಿಗಳು, ಸವಿತಾ ಸಮಾಜದ ಬಂಧುಗಳು ಹಾಜರಿದ್ದರು.
ಸವಿತಾ ಸಮಾಜದಿಂದ ನಮ್ಮ ಪದಾಧಿಕಾರಿಗಳು ಮತ್ತು ನಮ್ಮ ಸದಸ್ಯರು ಹಾಗೂ ನಮ್ಮ ಸವಿತಾ ಸಮಾಜ ಬಂಧುಗಳು ಎಲ್ಲರೂ ಇಲ್ಲಿ ಸೇರಿರೋ ಕಾರಣ ಏನಪ್ಪಾ ಅಂದರೆ, ನಾವು ಸಾವಿರಾರು ವರ್ಷಗಳಿಂದ ನಮ್ಮ ಕುಲವೃತ್ತಿ ಅಂದರೆ ನಮ್ಮ ಕುಲಾಂತರಗಳಿಂದ ಮತ್ತು ನೂರಾರು ವರ್ಷಗಳಿಂದ ನಾವು ಇದನ್ನೇ ನಂಬಿಕೊಂಡು ಬಂದಿರೋಂಥ ಒಂದು ಸಮಾಜ. ನಾವು ಸಮಾಜದ ಎಲ್ಲರಿಗೂ ಅತ್ಯಂತ ಮುಖ್ಯವಾಗಿ ಬೇಕಾಗಿರೋಂಥ ಸಮಾಜ. ನಾವು ಯಾರನ್ನೇ ಆಗಲಿ, ನಾವು ಸಮಾಜದ ಯಾರನ್ನೂ ನಾವು ವಿರುದ್ಧ ಕಟ್ಕೊಂಡು ಯಾವುದೇ ಇಂಥ ಒಂದು ಇದು ಹೋಗ್ದಿರೋ ಅಂತ ಒಂದು ಸಮಾಜ ನಮ್ಮದು. ಇವತ್ತೇನಪ್ಪ ಆಗಿದೆ ಅಂದರೆ, ನಮ್ಮ ಸಮಾಜಕ್ಕೆ ಒಂದು ದೊಡ್ಡದಾದ ಹೊಡೆತ ಒಂದು ಇವತ್ತು ಇತ್ತೀಚೆಗೆ ದೊಡ್ಡದಾದ ಹೊಡೆತ ಒಂದು ಬೀಳುವಂಥ ಒಂದು ಘಟನೆ ಈಗ ನಮ್ಮ ತಾಲೂಕಿನಲ್ಲಿ ಶಿಡ್ಲಘಟ್ಟ ಸವಿತಾ ಸಮಾಜ ತಾಲೂಕಿನಲ್ಲಿ ನಡೀತಾ ಇದೆ. ಇವತ್ತಿನ ಮುಂದಕ್ಕೆ ನಮ್ಮ ಸವಿತಾ ಸಮಾಜಕ್ಕೆ ತುಂಬ ದೊಡ್ಡ ತೊಂದರೆಗಳಾಗುವಂತಹ ಹಾಗೂ ಸವಿತಾ ಸಮಾಜದ ಎಲ್ಲ ಬದುಕುಗಳು, ಸವಿತಾ ಸಮಾಜದ ಬಂಧುಗಳ ಒಂದು ಜೀವನ ದುಸ್ತರವಾಗುವಂಥ ಅವಕಾಶಗಳೆಲ್ಲ ಕಾಣಿಸ್ತಾ ಇದೆ. ಇದಕ್ಕೆ ಕಾರಣ ಏನಪ್ಪಾ ಅಂದರೆ, ಈಗ ಹೊರ ರಾಜ್ಯಗಳಿಂದ ಬಂದು ಕೆಲವರು ಹೊರತು ನಮ್ಮ ಕೆಲಸಕ್ಕೆ ಅವ್ರದ್ದು ಯಾವುದೇ ರೀತಿಯಾದ ಜಾತಿ ದೃಢೀಕರಣ ಇಲ್ಲ ಹಾಗೂ ವಾಸಸ್ಥಳ ದೃಢೀಕರಣ ಇಲ್ಲ. ಅವ್ರು ಎಲ್ಲಿಂದ ಬಂದಿದ್ದಾರೆ ಅಂತ ಸಹ ಯಾರಿಗೂ ಗೊತ್ತಿಲ್ಲ. ಅವರಿಂದ ಈಗ ನಮ್ಮ ಕೆಲಸಕ್ಕೆ ತೊಂದರೆ ಆಗುವಂತಹ ಹಾಗೂ ನಮ್ಮ ಕೆಲಸಕ್ಕೆ ಕಳಂಕ ಒಂದು ತರುವಂತ ಅವಕಾಶ ಸಮೇತ ಇದೆ. ಅಲ್ಲಿ ಇವಾಗ ಕೆಲವೊಂದು ಘಟನೆಗಳಿಂದ ಇವತ್ತು ನಮ್ಮವರ ಜೀವನ ಹಾಳಾಗ್ತಾ ಇರೋದ್ರಿಂದ ಎಲ್ಲರೂ ಇವಾಗ ನಮ್ಮ ಸವಿತಾ ಸಮಾಜಗಳು, ಸಮಾಜ ಬಂಧುಗಳು ಎಲ್ಲರೂ ಸೇರಿ ಇವತ್ತು ಕಾರ್ಮಿಕ ಇಲಾಖೆಗೆ ಒಂದು ಮನವಿ ಪತ್ರವನ್ನು ನಾವು ಇವತ್ತು ತಂದು ಕಾರ್ಮಿಕ ಇಲಾಖೆಗೆ ತಂದು ಇವತ್ತು ನಾವು ನೀಡ್ತಾ ಇದ್ದೇವೆ. ಇದಕ್ಕೆ ತಾಲೂಕಿನ ಎಲ್ಲ ಜನರು ಹಾಗೂ ಕನ್ನಡ ಪರ ಸಂಘಟನೆಗಳು ಹಾಗೂ ದಲಿತ ಪರ ಸಂಘಟನೆಗಳು ಹಾಗೂ ನಮಗೆ ನಮ್ಮ ಸಮಾಜದಲ್ಲಿರುವ ಎಲ್ಲ ಬಂಧುಗಳು ನಮಗೆ ಸಹಕರಿಸ್ತಾ ಇದ್ದಾರೆ. ಹಾಗೂ ಅವರೆಲ್ಲರ ಒಂದು ಬೆಂಬಲ ನಮಗೆ ಬೇಕಾಗಿದೆ.
ನಮಸ್ಕಾರ. ಇವತ್ತಿನ ದಿನ ತಾಲೂಕು ಸವಿತಾ ಸಮಾಜದ ವತಿಯಿಂದ ತಾಲೂಕು ಕಾರ್ಮಿಕ ನಿರೀಕ್ಷಕರ ಕಚೇರಿಗೆ ನಾವು ಇವತ್ತು ಬಂದಿರತಕ್ಕಂಥ ವಿಚಾರ, ಸುಮಾರು ವರ್ಷಗಳಿಂದ ಕುಲಕಸುಬನ್ನೇ ನಂಬಿಕೊಂಡು ಸ್ಥಳೀಯವಾಗಿ ಇಲ್ಲಿ ಕುಲವೃತ್ತಿಯನ್ನ ಮಾಡ್ತಾ ಬರ್ತಾ ಇರ್ತಕ್ಕಂಥ ಕ್ಷೌರಿಕರ ಒಂದು ಹಿನ್ನೆಲೆಯಲ್ಲಿ ಇವತ್ತಿನ ದಿನ ಇತ್ತೀಚೆಗೆ ಕೆಲವೊಬ್ಬ ಹೊರ ರಾಜ್ಯಗಳಿಂದ ಕೆಲವೊಬ್ಬರು ಸುಮಾರು 10ಕ್ಕೂ ಹೆಚ್ಚು ನಗರದಲ್ಲಿ ಹೆಚ್ಚಿನ ಒಂದು ಕ್ಷೌರಿಕರ ಒಂದು ಕಟಿಂಗ್ ಸೆಲೂನ್ಗಳನ್ನು ಹಾಕಿಕೊಂಡು ಈ ಸ್ಥಳೀಯವಾಗಿ ಆದ್ಯತೆಯನ್ನ ಇಲ್ಲೇ ಕುಲಕಸುಬನ್ನ ನಂಬಿಕೊಂಡು ಜೀವನ ನಡೆಸ್ತಾ ಇರ್ತಕ್ಕಂಥ ಒಂದು ಕ್ಷೌರಿಕರ ಒಂದು ಕುಟುಂಬಗಳು ಇವತ್ತು ಬೀದಿಗೆ ಬಂದಿರತಕ್ಕಂಥ ಒಂದು ಪರಿಸ್ಥಿತಿ ನಿರ್ಮಾಣ ಆಗಿದೆ. ಈ ನಿಟ್ಟಿನಲ್ಲಿ ಆ ನಗರದ ಎಲ್ಲ ಮಾಲೀಕರಿಗೆ ಹಾಗೂ ಸಂಬಂಧಪಟ್ಟ ಎಲ್ಲ ಅಧಿಕಾರಿಗಳಿಗೂ ನಾವು ಈ ಒಂದು ತಾಲೂಕು ಸವಿತಾ ಸಮಾಜದ ಎಲ್ಲ ಪದಾಧಿಕಾರಿಗಳ ಮೂಲಕ ನಾವು ಮನವಿ ಮಾಡ್ಕೊಳ್ಳೋದು ಏನಂತ ಹೇಳಿದ್ರೆ, ಸ್ಥಳೀಯರಿಗೆ ನಮಗೆ ಇಲ್ಲೇ ಒಂದು ಕುಲಕಸುಬನ್ನ ನಂಬಿಕೊಂಡು ಈ ಕುಲಕಸುಬನ್ನೇ ಜೀವನ, ಇದೇ ಕುಲಕಸುಬನ್ನೇ ಜೀವನವನ್ನಾಗಿ ನಂಬಿಕೊಂಡು ಜೀವನ ಮಾಡ್ತಾ ಇರ್ತಕ್ಕಂಥ ಸ್ಥಳೀಯ ಕ್ಷೌರಿಕರಿಗೆ ಮೊದಲ ಆದ್ಯತೆಯನ್ನು ನೀಡಬೇಕಂತೇಳಿ ನಾವು ಈ ಮೂಲಕ ಇಂದು ಒಂದು ತಾಲೂಕಿನ ಕಾರ್ಮಿಕ ನಿರೀಕ್ಷಕರಿಗೆ, ತಾಲೂಕು ದಂಡಾಧಿಕಾರಿಗಳಿಗೆ, ನಗರಸಭೆ ಆಯುಕ್ತರಿಗೂ ಸಹ ನಾವು ಮನವಿ ಮಾಡ್ಕೊಂಡಿದ್ದೀವಿ. ವಿಶೇಷವಾಗಿ ನಗರದ ಎಲ್ಲ ಮಾಲೀಕರು, ಎಲ್ಲ ಕಟ್ಟಡದ ಮಾಲೀಕರಿಗೂ ಸಹ ನಾವು ಈ ಮೂಲಕ ಮನವಿ ಮಾಡ್ಕೊಳ್ಳೋದಿಷ್ಟೇ. ಇದೇ ಒಂದು ಕುಲಕಸುಬು, ಇದೇ ಒಂದು ಜೀವನವನ್ನಾಗಿ ನಾವು ನಡೆಸ್ತಾ ಇರ್ತಕ್ಕಂಥ ಒಂದು ಕ್ಷೌರಿಕ ಅಂಗಡಿಗಳಿಗೆ ನಾವು ಮೊದಲ ಆದ್ಯತೆಯನ್ನು ತಾವು ನೀಡಬೇಕು. ಬೇರೊಬ್ಬರಿಗೆ ಆದ್ಯತೆ ನೀಡೋದು ತಪ್ಪಾಗತ್ತೆ ಅಂತ ನಾವು ಈ ಮೂಲಕ ನಾವು ನಿಮ್ಮಲ್ಲಿ ಮನವಿ ಮಾಡ್ಕೊಳ್ತೇವೆ.